ಹಾಯ್, ಹಲೋ, ನಮಸ್ಕಾರ. ನೀವ್ ನೋಡ್ತಾ ಇದ್ದೀರಾ Cinibuzz YouTube channel. ನಾನು ನಿಮ್ಮ ಪಂಚಮಿ ಯತೀಶ್. ನಮ್ ಜೊತೆಗೆ ಇವತ್ತು ವಿಶೇಷ ಅತಿಥಿಗಳಾಗಿ ದೇಸಾಯಿ ಚಿತ್ರತಂಡದ ನಿರ್ದೇಶಕರಾಗಿರುವಂತಹ ನಾಗಿರೆಡ್ಡಿ ಸರ್ ಇದ್ದಾರೆ. ಇವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ಸರ್. ಇವತ್ತು ನಮ್ಮ ಜೊತೆಗೆ ನಮ್ಮ ಕಾರ್ಯಕ್ರಮದಲ್ಲಿ ದೇಸಾಯಿ ಚಿತ್ರದ ವಿಲನ್ ಆಗಿರುವಂತಹ ರಾಜ್ ಸರ್ ಅವ್ರು ನಮ್ ಜೊತೆಗಿದ್ದಾರೆ. ಅವರ ನಿಜವಾದ ಹೆಸರು ಚೆಲುವರಾಜ್ ಸರ್. ಅವರು ರಾಜ್ ಆಗಿ ಇವತ್ತು ನಮ್ ಜೊತೆಗೆ ರಾಜಾರೋಷವಾಗಿ ಮಾತಾಡ್ಲಿಕ್ಕಿದ್ದಾರೆ. ಸೊ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಸರ್. ಮೊದಲನೇದಾಗಿ ದೇಸಾಯಿ ಸಿನಿಮಾ ಎಲ್ಲಾ ಶೂಟಿಂಗ್ ಮುಗಿಸಿ ಪ್ರಮೋಷನ್ ಹಂತದಲ್ಲಿದೆ ಹಾಗೂ ಇನ್ನೇನು ಹಲವಾರು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ಲಿಕ್ಕಿದೆ. ಈ ಸಂದರ್ಭದಲ್ಲಿ ಮೂವಿಯನ್ನ ಎಲ್ಲರೂ ಕೇಳ್ತಾರೆ, ಮೂವಿ ಹೆಸರು ಯಾಕಿಟ್ರಿ, ಮೂವಿ ಹೆಂಗ್ ಸ್ಟಾರ್ಟ್ ಆಯ್ತು ಅಂತ. ಬಟ್ ನಾನ್ ಕೇಳುದು, ಪ್ರಮೋಷನ್ ಅಲ್ಲಿ ಮುಖ್ಯವಾಗಿ ಬೇಕಾಗಿರುವಂತದ್ದು, ಜನರಿಗೆ ತಲುಪಿಸ್ಬೇಕಾಗಿರುವಂತದ್ದು, ನಿಮ್ಮ ಚಿತ್ರ ದೇಸಾಯಿಯನ್ನ ಯಾಕೆ ನೋಡ್ಬೇಕು? ಎಲ್ಲಾ ಚಿತ್ರಗಳು ಇವಾಗ ವೀಕ್ಷಕರ ಮುಂದೆಯೇ ಒಂದು ತಿಂಗಳಿಗೆ ಅಥವಾ ಒಂದೇ ವಾರಕ್ಕೆ ನಾಲ್ಕು ಐದು ಸಿನಿಮಾಗಳು ಪೈಪೋಟಿಯಲ್ಲಿ ಬರ್ತಾ ಇದೆ. ಅಂತದ್ರಲ್ಲಿ ಈ ದೇಸಾಯಿ ಸಿನಿಮಾ ಬೇರೆ ಚಿತ್ರಗಳಿಗಿಂತ ಹೇಗೆ ವಿಭಿನ್ನವಾಗಿದೆ, ಏನು ವಿಶೇಷತೆ ಇದೆ?
ಓಕೆ, desai ಚಿತ್ರದಲ್ಲಿ ನೋಡ್ಬೇಕಾಗಿರೋ ಅಂಶಗಳೇನಂದ್ರೆ, ಎಷ್ಟೋ ಜನ ಸುಮಾರು ಫ್ಯಾಮಿಲಿಗಳಲ್ಲಿ ದೇಸಾಯಿ ಮನೆಯಲ್ಲಿ ನಡೆಯುವಂಥ ಫ್ಯಾಮಿಲಿ, ನಾನು ದೇಸಾಯಿ ಮೀನ್ಸ್ ನನ್ನ ಕಥೆಯಲ್ಲಿ ದೇಸಾಯಿ ಹೇಳ್ತಾ ಇದ್ದೀನಿ.
ಓಕೆ.
ಈ ಚಿತ್ರದ ಒಂದು ಎಲ್ಲಾರ ಮನೆಯಲ್ಲಿ ನಡೆಯೋ ಒಂದು ಘಟನೆ ಈ ಸಿನಿಮಾದಲ್ಲಿ ನಡೆಯುತ್ತೆ. ಅದನ್ನು ಮತ್ತೆ ಅವರಿಗೆ ನೆನಪಿಸೋದಕ್ಕೆ ಮಾತ್ರ ಈ ಸಿನಿಮಾ ನಾವು ಒಂದು ಅಂತ ಹೇಳ್ತೀವಿ.
ಓಕೆ.
ಪ್ರತಿಯೊಬ್ಬರ ಮನೆಯಲ್ಲಿ ಇರುವಂತ ಕಥೆನೇ ಇದು. ಇದು ದೇಸಾಯಿ ಫ್ಯಾಮಿಲಿಯಲ್ಲಿ ನಡೆದಿರುವಂತ ಘಟನೆ, ನನ್ನ ಈ ಚಿತ್ರದ ಕಥೆಯಲ್ಲಿ ನಡೆದಿರುವಂತ ಮನೆ ಫ್ಯಾಮಿಲಿನ ಇದಕ್ಕೆ ದೇಸಾಯಿ ಅಂತ ಹೆಸರಿಟ್ಟಿದೀವಿ.
ಹ್ಮ್ ಹ್ಮ್
ಇದೇ ಕಂಟೆಂಟ್, ಇದೇ ತರ ಒಂದು ಎಮೋಷನ್, ಲವ್ ಫೀಲು, ಒಂದು ತಾತ, ತಂದೆ, ಮೊಮ್ಮಗ, ಇವೆಲ್ಲವನ್ನು ಎಲ್ಲಾರು ಮನೆಯಲ್ಲೂ ಇರುವಂತವೆ.
ಹೌದು.
ಇದನ್ನ ನೆನಪಿಸ್ಕೊಳ್ಳೋದಿಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ನೋಡ್ಲೇಬೇಕಾಗತ್ತೆ.
ಹ್ಮ್.
ಅದೆಷ್ಟು ಮಿಸ್ ಆಗ್ತಾ ಇದೀವಿ ನಾವು ಅನ್ನೋದಕ್ಕೆ ಗುರುತಿಸ್ಕೊಳ್ಳೋದಕ್ಕೂ ಇದು ಬೇಕಾಗತ್ತೆ.
ಖಂಡಿತವಾಗಿ ಇವಾಗ ಕು- ತುಂಬು ಕುಟುಂಬಕ್ಕಿಂತ ನ್ಯೂಕ್ಲಿಯರ್ ಫ್ಯಾಮಿಲಿಗಳು ಜಾಸ್ತಿ ಆಗಿದೆ. ಸೊ ನೀವ್ ಹೇಳಿದ ಪ್ರಕಾರ ನನ್ಗೆ ಈ ಜಾಯಿಂಟ್ ಫ್ಯಾಮಿಲಿಯ ಪ್ರಾಮುಖ್ಯತೆ ಏನು ಅನ್ನೋದನ್ನ ಸಾರುವಂತಹ ಚಿತ್ರ ಆಗಿದೆಯಾ ಇದು?
ಅವನು ಹಂಡ್ರೆಡ್ ಪರ್ಸೆಂಟ್.
ಓಕೆ.
ಇವಾಗ ನಿಮಗೋಸ್ಕರ ನೀವು ಒಂದು ಸೌಕೆ, ನಿಮ್ಮ ತಂದೆ ಆಯ್ತು ಓದಿಸಿದ್ರು, ದೊಡ್ಡವ್ರು ಮಾಡಿದ್ರು, ಅವ್ರು ಬಿಟ್ಟೇ ಬಿಟ್ರಿ. ನೀವು ದೊಡ್ಡವರಾದ್ರಿ, ಹೋದ್ರಿ, ಮಗ ನಿಮ್ಮ ಮದುವೆ ಆಯ್ತು, ಮಕ್ಳಾಯ್ತು, ನಿಮ್ಮ ಸಂಪಾದನೆ, ನಿಮ್ಮ ಮಕ್ಳು, ನೀವು ನೀವು ಇವ್ರು ಹೋದ್ರು, ಇವ್ರು ಹಿಂಗೆ ಹೋದ್ರು, ನೀವ್ ಹಿಂಗೆ ಹೋದ್ರಿ.
ಹ್ಮ್ ಹ್ಮ್
ಇವ್ರು ಇರೋದ್ರಿಂದ ತಾನೇ ನೀವು, ಇವ್ರು ಇದ್ರೆ ತಾನೇ ಇವ್ರು.
ಹೌದು, ಖಂಡಿತ. ಹೌದು.
ಇವ್ರನ್ನ ನಿಮ್ಗೆ ಕೊಟ್ಟಿದ್ವಿ ಅನ್ಬಿಟ್ಟು ನೆನೆಸ್ಕೊಂಡೇ ಬದುಕ್ತಾ ಇರ್ತಾರೆ.
ಹ್ಮ್.
ನೀವು ನಿಮ್ಮ ಇನ್ನೊಬ್ರು ಕೊಟ್ಟಿದ್ವಿ ಅನ್ಬಿಟ್ಟು ಅವ್ರನ್ನ ಇಮ್ಯಾಜಿನೇಷನ್ ಮಾಡ್ಕೊಂಡು ಅವ್ರ ಫ್ಯೂಚರ್ಗೋಸ್ಕರ ಹೋಗ್ತಾ ಇರ್ತಾರೆ.
ಹೌದು. ಆ, ಸರ್, ಇವಾಗ ನಿಮ್ಮ ಹತ್ರ ಕೇಳೋದು
ಇದನ್ನ ಈ ಕೊರತೆಯನ್ನ ದೇಸಾಯಿ ಸಿನಿಮಾದಲ್ಲಿ ನೋಡ್ಬೋದು.
ಖಂಡಿತ. So it is a complete family entertainment ಚಿತ್ರ ಅಂತ ಹೇಳ್ಬೋದು.
ಹೌದು.
ಸರ್, ನಿಮ್ಮ ಹತ್ರ ಕೇಳೋದಂತಂದ್ರೆ ಈ ದೇಸಾಯಿ ಚಿತ್ರದ ಕತೆ ಕೇಳಿದಾಗ ನಿಮ್ಗೆ ಏನ್ ಅನ್ಸ್ತು ಹಾಗೂ ಆ ಟೈಟಲ್ ಬಗ್ಗೆ ನೀವೇನ್ ಹೇಳ್ತೀರಾ?
ಆ, ನನಗೆ ಟೈಟಲ್ ಬಗ್ಗೆ ಏನು ಹೊಸ್ತಂತ ಅನ್ನಿಸ್ತಿಲ್ಲ, because ಇದು ಆ ಭಾಗದಲ್ಲಿ ಪ್ರತಿಯೊಬ್ಬರು ಮನೆ ಮನೆಯ ಮನೆತನದ ಹೆಸರುಗಳಾಗಿರುತ್ತೆ.
ಅನ್ಸ್ತಿಲ್ಲ. ಹ್ಮ್ ಹ್ಮ್
ಬಟ್ ನನ್ನ ಪಾತ್ರನ ಇವ್ರು ನರೇಟ್ ಮಾಡಿದಾಗ ಆ ಪಾತ್ರಕ್ಕೆ ಆ ಸಿನಿಮಾದಲ್ಲಿ, ನಮ್ಮ ಈ ಸಿನಿಮಾದಲ್ಲಿ ನನ್ನ ಪಾತ್ರಕ್ಕೆ ಕೊಟ್ಟಿರುವಂತ ಪ್ರಾಮುಖ್ಯತೆ ಇತ್ತಲ್ಲ, ಅದು ನಂಗೆ ಬಹಳ ಇಷ್ಟ ಆಯ್ತು.
ಹ್ಮ್ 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 ಓಕೆ.
ನಾನು ಆ, ನೋಡೋದಿಕ್ಕೆ ಅಥವಾ ನಿಮ್ಗೆಲ್ಲ ಹೇಳೋದಿಕ್ಕೆ ಖಳನಾಯಕನ ಪಾತ್ರ, ಆದ್ರೆ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾನು ಕುಟುಂಬಕ್ಕೆ ಸಂಬಂಧಪಟ್ಟವನಾಗಿರ್ತೇನೆ.
ಹ್ಮ್ ಓಕೆ.
ಸೊ ಇಲ್ಲಿ ನನ್ನ ಪಾತ್ರಕ್ಕೆ ಅವ್ರು ಕೊಟ್ಟಿದ್ದಂತ ಜಾಗ ಇದೆಯಲ್ಲ, ಅದು ನಂಗೆ ಬಹಳ ಇಷ್ಟ ಆಯ್ತು.
ಹ್ಮ್ ಓಕೆ.
ಇವ್ರು ಬಿಲ್ಟ್ ಮಾಡಿದ್ದು, ನಾನ್ ಸ್ಪಾಟಿಗೆ ಹೋದಾಗ ಇಲ್ಲ ಇದನ್ನ ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ ಮತ್ತಿನ್ನೊಂದಷ್ಟು ಡೆವಲಪ್ಮೆಂಟ್ಸ್ ನ ಮಾಡಿ ಇಂಪ್ರೂವೈಸ್ ಮಾಡಿ ಆ ಪಾತ್ರನ ಇನ್ನಷ್ಟು ದೊಡ್ಡದಾಗಿ ತೋರ್ಸಿದ್ರಲ್ಲ, ಅದು ನನ್ಗೆಲ್ಲೋ ಒಂದ್ ಕಡೆ ಬ- ಬಹಳ ಪ್ಲಸ್ ಆಯ್ತು.
ಹ್ಮ್ ಹ್ಮ್ ಓಕೆ
ಮೋರ್ ಓವರ್ ಈ ಸಿನಿಮಾದಲ್ಲಿ ಈಗ ನಾನು ಹೆಂಗ್ ಕಾಣಿಸ್ತೀನಿ ಹಿಂಗ್ ನೋಡ್ಬೋದು ನೀವು.
ಓಕೆ.
ಗೆಟಪ್ಸ್ ಜಾಸ್ತಿ ಇಲ್ಲ, ಆ, ನನ್ನ ಡ್ರೆಸ್ಸಿಂಗ್ ಇದು ಅಲ್ಲಿಗೆ ಸಂಬಂಧಪಟ್ಟಂಗಿರುತ್ತೆ, ಆ ಜಾ ಆ- ಆ ನೇಟಿವಿಟಿಗೆ ಸಂಬಂಧಪಟ್ಟಂಗೆ.
ಓಕೆ.
ಬಟ್ ನನ್ನ ಹೇರ್ ಸ್ಟೈಲ್ ಆಗಿರ್ಬೋದು, ನನ್ನ ಇದು ಪ್ರತಿಯೊಂದನು ನನ್ನನ್ನು ನಾನಾಗಿ ರೆಪ್ರೆಸೆಂಟ್
ಓಕೆ. ಹ್ಮ್
ಪ್ರೆಸೆಂಟ್ ಮಾ
ಮಾಡೋದಕ್ಕೆ, ನನ್ನನ್ನು ನಾನು ರೆಕಗ್ನೈಸ್ ಮಾಡ್ಕೊಳ್ಳೋದಕ್ಕೆ.
ರೆಪ್ರೆಸೆಂಟ್ ಮಾಡಿ. ಹ್ಮ್
ಇಷ್ಟು ದಿನ ಬಜರಂಗಿ ಟು ವೇದ, ವೇದದಲ್ಲಿ ನಂದೇ ಒರಿಜಿನಲ್ ಗಡ್ಡ ಇತ್ತು, ಬಟ್ ಆದ್ರೂ ಮುಖ ರೆಕಗ್ನೈಸ್ ಆಗಿರ್ಲಿಲ್ಲ.
ಹ್ಮ್
ಬಟ್ ಇದರಲ್ಲಿ ಚೆಲುವರಾಜ್ ಅಂದ್ರೆ ರಾಜ್ ಅಂದ್ರೆ ಓ ಹಿಂಗ ಓಕೆ ಅನ್ನೋ ತರ ಒಂದು ಆ, ತೋರ್ಸಿದ್ರು, ನನ್ನ ನನ್ನನ್ನಾಗಿ ತೋರ್ಸಿದ್ರು, ಅದೊಂದು ಖುಷಿ.
ಹೌದು. ಹ್ಮ್ ಹ್ಮ್ ಓಕೆ ಓಕೆ. ಅದೇ ಬೇರೆ ಎಲ್ಲಾ ಚಿತ್ರಗಳಿಗಿಂತ ವಿಭಿನ್ನವಾದಂತಹ ನಿಮ್ಮ ಲುಕ್ ಇತ್ತು.
ಹೌದು ಹೌದು, ನನ್ನ ಸ್ವಂತ ನನ್ನ ನನ್ನ
ವಿಭಿನ್ನ ಅನ್ನೋದಕ್ಕಿಂತ ನಿಮ್ಮ ಸ್ವಂತ ಲುಕ್. ಓಕೆ ಸರ್, ಈ ಕತೆ ನೈಜ ಘಟನೆ ಆಧಾರಿತವ ಅಥವಾ ನಿಮ್ಮ creation written and directed by ನೀವು?
ಇದು ನೈಜ ಘಟನೆ ಆಧಾರಿತ ಅಂತೇನಿಲ್ಲ, ಒಂದು ಇನ್ಸ್ಪಿರೇಷನ್ ಇನ್ಸ್ಪಿರೇಷನ್ ಒಂದು
ಹಾ, ಇನ್ಸ್ಪಿರೇಷನ್. ಈ ಕತೆ ಎಲ್ಲಿ ಹುಟ್ಕೋತು ಸರ್? ಈ ದೇಸಾಯಿ ಅನ್ನೋ ಕುಟುಂಬದ ಬಗ್ಗೆನೇ ಬರೀಬೇಕು ಅಂತ ನೀವ್ ಯಾವಾಗ ಅನ್ಕೊಂಡ್ರಿ?
ಇದು ದೇಸಾಯಿ ಅನ್ನೋದು ಕತೆ ಎಲ್ಲ ಬರೆದ ಮೇಲೆ ದೇಸಾಯಿ ಆಗಿದ್ದು.
ಓಕೆ.
ಫಸ್ಟ್ ಇದು ಅದಕ್ಕೊಂದು ಹೆಸರಿತ್ತು, ಏಕಂ ಅಂತ.
ಓಕೆ. ಏಕಂ ಅಂದ್ರೆ ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಟೈಟಲ್ are ರಿಲೇಟೆಡ್.
ಏಕಂ ವಸುದೈವ ಕುಟುಂಬಕಂ
Kutumbakam. Nice sir. Okay okay
ಇದ್ರದ್ದು. so ಇವತ್ತಿನ ಜನರೇಷನ್ಗೆ ಕಮರ್ಷಿಯಲ್ ಆಗಿ ಉತ್ತರ ಕರ್ನಾಟಕ ಶೈಲಿಗೆ ಆ ಸೌಂಡ್ಗೋಸ್ಕರ ಈ ಟೈಟ್ಲ್ ನಮ್ಮ ಪ್ರೊಡ್ಯೂಸರ್ ಕೊಟ್ಟರು.
ಓಕೆ.
ಮತ್ತು ಇದರಲ್ಲಿ ಕೆಲವು ಇದರಲ್ಲಿ ಕೆಲವು ಘಟನೆಗಳು ಉಪಯೋಗಿಸ್ಕೊಂಡಿದ್ವಿ.
ಹ್ಮ್
ಆ ಉತ್ತರ ಆ ಊರಲ್ಲಿ ನಮ್ಮ ಪ್ರೊಡ್ಯೂಸರ್ಸ್ ಊರು ಸುತ್ತಮುತ್ತ ನಡೆದಿರೋ ಕೆಲವು ಘಟನೆಗಳನ್ನ ಅವ್ರು ಹೇಳ್ತಾ ಬಂದ್ರು.
ಹ್ಮ್ ಓಕೆ.
ನಮ್ಮೂರ್ ಹಂಗ್ರಿ, ನಾವು ಹಂಗ್ರಿ, ನೀವು ಈ ತರ, ನಾವೆಲ್ಲ ಈ ತರ, ನಮ್ಮ ಜನ ಹಂಗೆ ಹಿಂಗೆ ಅಂದಾಗ ಅದನ್ನೆಲ್ಲ ನಮ್ಮ ಇದರಲ್ಲಿ ಅಳವಡಿಸಿಕೊಂಡು ಅದನ್ನೊಂದು ಚಿತ್ರರೂಪವಾಗಿ ತಂದಿದ್ದೀನಿ.
ಹಾ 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 ಓಕೆ. ನಿಮ್ಮ ಪ್ರೊಡ್ಯೂಸರ್ ಅವರು ಕೂಡ ಉತ್ತರ ಕರ್ನಾಟಕದವ್ರು ಆಗಿರೋದ್ರಿಂದ ನಿಮ್ಗೆ ತುಂಬಾ ಸ್ಲ್ಯಾಂಗ್ ಅಲ್ಲಿ ಆಗಿರ್ಬೋದು ಅನುಕೂಲ ಆಗಿದೆ.
ಹಾ, ಅನುಕೂಲ ಆಗಲ್ಲ ಹಂಡ್ರೆಡ್ ಪರ್ಸೆಂಟ್. ಇವತ್ತು ಸ್ಲ್ಯಾಂಗ್ ಆಗಿರ್ಬೋದು, ಮತ್ತೆ ನನ್ಗ ಈ ಕತೆನಲ್ಲಿ ಪ್ರೆಸೆಂಟ್ ಮಾಡಿರೋದ್ರಿಂದಾನೇ ಹೊಸದು.
ಹೌದು.
ನನ್ ಕಥೆ ಕತೆ ಹೊಸದಂತ ಹೇಳ್ತಿಲ್ಲ, ಕತೆ ಯಾವಾಗ್ಲೂ ಇರೋದೇ.
ಹ್ಮ್ ಹ್ಮ್
ಆ ಪ್ರೆಸೆಂಟೇಶನ್ ಅಲ್ಲಿ
ಪ್ರೆಸೆಂಟೇಶನ್.
ಪ್ರೆಸೆಂಟೇಶನ್.
ನಾನು ಅಲ್ಲಿ ಪ್ರೆಸೆಂಟ್ ಮಾಡಿರೋದ್ರಿಂದ ಈ ಹೊಸದು ಜನ ಇವಾಗ ನೋಡೋದಕ್ಕೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಹ್ಮ್ ಓಕೆ.
ಆ ಒಂದು ಈ ವಿಭಾಗದಲ್ಲಿ ಓ ಹಿಂಗ ಈ ತರನಾ ಅಂತ. ಬಟ್ ಕತೆ ಎಲ್ಲಾರ ಮನೆಯಲ್ಲೂ ನಡೆಯುವಂತ ಕತೆನೇ ಇದು.
ಹ್ಮ್ ಹೌದು.
ಸರ್, ನಿಮಗೆ ಶೂಟಿಂಗ್ ಟೈಮ್ ಅಲ್ಲಿ ಆಗಿರುವಂತಹ ಮೆಮೊರೇಬಲ್ ಮೆಮೊರೀಸ್ ಗಳನ್ನ ಮೆಲುಕು ಹಾಕುದು ಅಂತಂದ್ರೆ ಯಾವ ಒಂದು ಸಿಚುವೇಶನ್ ಅನ್ನ ನೀವು ನೆನಪಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ಒಂದು ಸಿಚುವೇಶನ್ ಅನ್ನೋದಕ್ಕಿಂತ ಬಹಳಷ್ಟು ಸಲ ಏನಾಗ್ತಿತ್ತು ಅಂದ್ರೆ, ಏನು ನಾವು ಕೆಲವೊಂದು ಸಿನಿಮಾಗಳು ಮಾಡಿದ್ರೆ ಒಬ್ರು ಇಬ್ರು ಮೂರ್ ಜನನು ಆರ್ಟಿಸ್ಟ್ಗಳು ಇರ್ತೀವಿ.
ಹ ಹ್ಮ್ ಇರ್ತದೆ.
ಇಲ್ಲಿ ಈ ಕಡೆ ತಿರುಗೋರು ಆರ್ಟಿಸ್ಟ್, ಆ ಕಡೆ ತಿರುಗಿದ್ರು ಆರ್ಟಿಸ್ಟ್, ಆ ಕಡೆ ನೋಡಿದ್ರು ನಾವುಗಳೇ.
ಹೌದು.
ಅಂದ್ರೆ ಕುಟುಂಬದ ತರನೇ ಇತ್ತು ಅದು.
ಓಕೆ.
ಅಂದ್ರೆ ಎಲ್ರು ಪರಿಚಯ ಇರೋಂಥವ್ರೆ.
ಹ್ಮ್
ಬಟ್ ಅದರಲ್ಲಿ ಮಧುಸೂದನ್ ಸರ್, ಅವ್ರನ್ನ ಅಪ್ಪಾಜಿ ಅಂತಾನೆ ಕರಿತೀವಿ.
ಹ್ಮ್ ಓಕೆ.
ಸೊ ಅವರೊಬ್ರು ಹೊಸ ಪರಿಚಯ ನನ್ಗೆ.
ಓಕೆ.
ಅಂದ್ರೆ ನಾವು ನೋಡಿದೀವಿ ಅವ್ರನ್ನ ಬೇರೆ ಬೇರೆ ಸಿನಿಮಾಗಳಲ್ಲಿ, ಬಟ್ ನನ್ನ ಅವರ ಕಾಂಬಿನೇಷನ್ ಮತ್ತೆ ಪ- ಹೊಸ ಪರಿಚಯ.
ಹಾ. ಸ್ಕ್ರೀನ್ ಶೇರ್ ಮಾಡಿ. ಓಕೆ.
ಇದು ಹೆಂಗಾಗೋಯ್ತು ಅಂತಂದ್ರೆ ಬಹಳ ಒಂದು ತಿಕ್ ರಿಲೇಶನ್ಶಿಪ್ ಬೆಳೆದ್ಬಿಡ್ತು ಎಲ್ರಿಗೂ.
ಹೌದು, ಕಲಾವಿದರ ಕುಟುಂಬ.
ನನ್ಗ ಹಂಗ್ ಹಂಡ್ರೆಡ್ ಪರ್ಸೆಂಟ್ ಹಂಗಾಗೋಯ್ತು. ಸೊ ನಾವು ಕೂತಾಗ್ಲೆಲ್ಲವೂ ಕೂಡ ಇವ್ರು ಕರ್ದಾಗ ಮಾತ್ರ ಹೋಗ್ತಿದ್ವಿ, ಬೇರೆ ಟೈಮಲ್ಲಿ ಹರಟೆ ಹೊಡೆದು ಹೊಡೆದು ಹೊಡೆದು.
ಹೌದು. ಹ್ಮ್
ಆಮೇಲೆ ನಾವು ಕ್ಯಾರವನ್ ಎಲ್ಲಾ ಡೋರ್ಗಳನ್ನ ಓಪನ್ ಮಾಡಿ ಎಲ್ಲರೂ ಕೂತ್ಕೊಳ್ಳೋದು, ಆ, ಊಟ ತಿಂಡಿ ಎಲ್ಲ ಒಟ್ಟಿಗೆ ಮಾಡುವಂಥದ್ದು, ಅಲ್ಲಿ ಕೂತ್ಕೊಂಡು ಹರಟೆ ಮಾಡೋದು.
ಹ್ಮ್ ಹ್ಮ್ ಹ್ಮ್
ನಾನು ಎಲ್ರು, ನಾನು ಟೆಕ್ನಿಷಿಯನ್ ಆರ್ಟಿಸ್ಟ್ ಅಂತಲ್ಲ, ಡೈರೆಕ್ಟರ್
ಎಲ್ಲರೂ.
ಎಲ್ಲರೂ ಇದ್ದು
ಎಲ್ರು ಕುತ್ಕೊಂಡು ಹರಟೆ ಹೊಡೆಯೋದು.
ಓಕೆ.
ಸರಿ, ಇವ್ರು ಆ ಮಧ್ಯದಲ್ಲಿ ಎಲ್ಲ ಮಾತಾಡ್ತಾ ಮಾತಾ ನಾವೇನೋ ಟೈಮ್ ಕಿಲ್ ಆಗ್ತದೆ ಸರ್, ರೆಡಿ ಆಗೋಣ ಸರ್.
<laughs> ಸೊ ಹಾ.
ಸೊ ಈ ತರ. ಆಮೇಲೆ ಅವ್ರವ್ರೆ, ಇಲ್ಲ ಇವತ್ ನಾನು ಈ ಫುಡ್ ತರಿಸ್ತೀನಿ, ಇವತ್ತು ಆ ಫುಡ್ ತರಿಸ್ತೀನಿ, ಒಂಥರ ಪಿಕ್ನಿಕ್ ತರ ಇತ್ತು.
ಸೊ ಹಾಗಾದ್ರೆ ಎಲ್ಲ ಉತ್ತರ ಕನ್ನಡ ಎಲ್ಲಾ ಫುಡ್ ಟ್ರೈ ಮಾಡಿದ್ರ ಅಂತ ಆಯ್ತು.
ಹೌದೌದು ಹೌದು, ಆ ತರ ಅದೊಂದು ಮರೆಯಕ್ಕಾಗ್ದಲೇ ಇಲ್ದಿರುವಂತಹ ಒಂದು ಆ, ಘಟನೆ.
Okay ಓಕೆ
ಬಿಟ್ರೆ ಇನ್ನು ಆಸ್ ಯೂಶುವಲ್ ವರ್ಕ್ ಇದ್ರಲ್ಲಿ ನಾರ್ಮಲ್ ಆಗಿ process ಏನ್ ವರ್ಕ್ ಪ್ರೋಸೆಸ್ ಇರುತ್ತೆ ಆ ಥರ.
okay ಓಕೆ ಓಕೆ ಸೊ ಹಾಗಾದ್ರೆ ಆನ್ ಸ್ಕ್ರೀನ್ ಅಲ್ಲಿ ಅಲ್ಲದೆ ಆಫ್ ಸ್ಕ್ರೀನ್ ಅಲ್ಲೂ ಕೂಡ ತುಂಬ ಕೂಡು ಕುಟುಂಬದ ಒಂದು
ಓ ಹಂಡ್ರೆಡ್
ಆ ಒಂದು ವಾತಾವರಣ
ಸೀನ್ ನಡೀತಾ ಇದೆ.
ತುಂಬಾ ಎಂಜಾಯ್ ಮಾಡೋದು.
ಆ ಒಂದು ವಾತಾವರಣ ಪ್ರೊಡ್ಯೂಸರ್ ಎಲ್ಲದಕ್ಕೂ ಅನುಕೂಲ ಮಾಡಿಕೊಟ್ರು ಮೇಡಮ್.
ಓಕೆ. ಹೌದು.
ಅಲ್ಲಿ ಯಾಕಂದ್ರೆ ಅವ್ರ ಊರಲ್ಲಿ ಶೂಟ್ ಮಾಡ್ತೀವಿ ಎಲ್ಲ ಅವ್ರ ಅಟ್ಮಾಸ್ಫಿಯರ್ ಅಲ್ಲೊಂದು
ಅವ್ರಿಗೊಂದು ಖುಷಿ, ಅವ್ರಿಗೆ ಪ್ರೊಡ್ಯೂಸರ್ಗೆ ಆಕ್ಚುಲಿ
ಓಕೆ.
ನಿಜವಾಗ್ಲೂ
ನನ್ನ ಊರು, ನನ್ನ ಊರಿನ ಇದು
ಇವತ್ತು
ಹೌದು.
ತೋರಿಸ್ಬೇಕು, ನನ್ನ ಊರಲ್ಲಿ ನಾನು ಮಾಡಬೇಕು ಅನ್ನೋದು ಬಹಳ ಕುತೂಹಲ ಈ ವ್ಯಕ್ತಿಗೆ.
ಹ್ಮ್. ಹೌದು.
ಹಂಗಾಗಿ ಆ ಸಿನಿಮಾ ನಿಮ್ಗೆ ಈ ಸಿನಿಮಾ ನೋಡಿದ್ರೆ ಅಷ್ಟ್ ಚೆನ್ನಾಗ್ ಕಾಣುತ್ತೆ.
ಅಷ್ಟು ಕಲರ್ಫುಲ್ ಆಗಿದೆ ಸರ್.
ಹೌದು.
ನಾವು ಟೀಸರ್ ಅಲ್ಲಿ ನೋಡಿದಾಗ್ಲೇ ಆ ಒಂದು ಗ್ಲಿಮ್ಸ್, ಆ ಜಾತ್ರೆಯ ಗ್ಲಿಮ್ಸ್ ಆಗಿರ್ಲಿ, ಆ ಸಾಂಗ್ ಹೋಳಿ ಹುಣ್ಣಿಮೆ ಹಬ್ಬಕ್ಕ ಅದು ಆಲ್ರೆಡಿ ರಿಲೀಸ್ ಆಗಿದೆ. ಅದ್ಭುತವಾಗಿ ಎಲ್ಲರೂ ಪ್ರೇಕ್ಷಕರು ಅದಕ್ಕೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಸೊ ಆ ಸೆಟ್ ನೋಡಿದಾಗ್ಲೇ ಎಂತ ಅದ್ಭುತ, ಯಾವ್ದೋ ಒಂದು ಜಾತ್ರೆ ಫೀಲ್ ನಾವೇ ಹೋಗಿ ಅನುಭವಿಸ್ತಾ ಇದ್ದೇವೆ ಅನ್ನುವಂತ ಹ್ಮ್
ಒಂದು ಕರೆಕ್ಷನ್ ಮೇಡಮ್, ಅದರಲ್ಲಿ ಆ ಭಾಗದಲ್ಲಿ ನೀವು ಯಾವುದೇ ಜಾಗಕ್ಕೆ ಹೋಗಿ ಫ್ರೇಮ್ ಇಟ್ರು ಸೆಟ್ ತರನೇ ಕಾಣೋದು.
ಹ್ಮ್ ಕಾಣಿಸುತ್ತೆ. ಓಕೆ.
ಇದನ್ನ ಯಾವ್ದನ್ನು ಹಿಂಗೆ ಬರ್ಬೇಕು ಅಂತ ಬಿಲ್ಟ್ ಮಾಡಿದ್ದಿಲ್ಲ. ಅಲ್ಲಿ ಲೈವ್ ಲೊಕೇಶನ್ಸ್ ಹುಡುಕಿದ್ದಾರೆ, ಸಿಕ್ಕಾಪಟ್ಟೆ ಓಡಾಡಿದ್ದಾರೆ ಅದಕ್ಕೆಲ್ಲ.
ಹ್ಮ್ ಓಕೆ. ಓಕೆ.
ಮತ್ತೆ ಆ ಮನೆದು ಆರ್ಚ್ ಮಾತ್ರ, ಮತ್ತೆ ಅದಕ್ಕೆ ಬೇಕಾಗಿರೋ ಒಂದು ಈ ಹಸು ಕಟ್ಟಾಕೋದಕ್ಕೆ, ಆ, ಮತ್ತೊಂದು ಇನ್ನೊಂದಕ್ಕೆ ಮಾತ್ರ ಒಂದು ಸಣ್ಣ ಪುಟ್ಟ ಸೆಟ್ಸ್ಗಳ ತರ ಹಾಕೊಂಡಿದ್ದು ಬಿಟ್ರೆ ಸಿನಿಮ್ಯಾಟಿಕ್ ಏನ್ ಬೇಕು ಅನ್ನೋ ತರದಕ್ಕೆ, ಅಂದ್ರೆ ಚೇಂಜ್ ಮಾಡಿದ್ರೆ ಆಂಗಲ್ ಬೇರೆ ತರ ಕಾಣಬಾರ್ದು ಅನ್ನೋದಕ್ಕೋಸ್ಕರ ಬಿಟ್ರೆ ಎಲ್ಲ ಲೈವ್ ಲೊಕೇಶನ್ಸ್ ಅದನ್ನ ಇವ್ರು ಆಲ್ಟ್ರೇಷನ್ ಮಾಡಿದ್ರು.
ಹ್ಮ್ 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 ಓಕೆ. Very nice, very nice.
ಸಖತ್ತಾಗಿತ್ತು ಲೊಕೇಶನ್ಸ್ ಗಳಲ್ಲೆಲ್ಲ.
Okay.
ಅಲ್ಲೆಲ್ಲ ನಿಮ್ಗೆ ಗೊತ್ತಲ್ಲ, ಕೋಟೆ, ಆಮೇಲೆ ವಾಡೆ ಅಂತಾರೆ ಆ ಕಡೆ ಎಲ್ಲ ಮನೆಗಳನ್ನ, ಆ ತರ ಮನೆಗಳು, ದೊಡ್ಡ ದೊಡ್ಡ ಮನೆ.
ಹೌದು ಹೌದು. ಉತ್ತರ ಕನ್ನಡ. ಹ್ಮ್
ಆಮೇಲೆ ಎಷ್ಟು ತಂಪು ಅಂತೀರಾ, ಅಷ್ಟು ತಂಪು.
ಹ್ಮ್
ಆಮೇಲೆ ಆ ಮನೆಯವರು ಅಷ್ಟೇ, ಅಲ್ಲಿ ನಾವೇನಾರು ಕೆಲಸ ಮಾಡ್ತಿದ್ರೆ ಮಜ್ಜಿಗೆ ತಂದು ಕೊಡೋದು, ಊಟಕ್ಕೆ ಬನ್ನಿ ಅಂತ ಕರೆಯೋದು, ಆ ಥರ
ಹ್ಮ್ ಹ್ಮ್ ವೆರಿ ನೈಸ್.
ಇಲ್ಲ, ಅಲ್ಲೆಲ್ಲ ಅಟ್ಮಾಸ್ಫಿಯರ್ ಹಂಗೆ.
ತುಂಬಾ ಚೆನ್ನಾಗಿ
ಹಂಗೆ ಇದೆ.
ಸಿನಿಮಾನ ಅಷ್ಟು ಪ್ರೀತಿ ಮಾಡ್ತಾರೆ ಮೇಡಮ್.
ಆ ಭಾಗದವ್ರು ಎಲ್ರು ಪ್ರೀತಿ ಕೊಟ್ರು.
ಹೌದು ಸರ್ ಸರ್ ನಿಮ್ಮ ಶೂಟಿಂಗ್ ಲೊಕೇಶನ್ಸ್ ಗಳು ಯಾವ್ಯಾವ ಲೊಕೇಶನ್ ಗಳಲ್ಲಿ ಮಾಡಿದ್ರ?
ಸಿನಿಮಾನ ಅಷ್ಟು ಪ್ರೀತಿ ಮಾಡ್ತಾರೆ.
ಪ್ರಮುಖವಾಗಿ ಉತ್ತರ ಕರ್ನಾಟಕವನ್ನೇ ಕಾನ್ಸಂಟ್ರೇಟ್ ಮಾಡಿದ್ರೆ?
Ninety nine percent Bagalkot, Badami ಸುತ್ತಮುತ್ತ.
Okay ಓಕೆ ಓಕೆ ಸೊ ನಿಮ್ಮ ಸಾಂಗ್ ಶೂಟಿಂಗ್ ಲೊಕೇಶನ್ಸ್ ಗಳು ಅಲ್ಲೇ ಅಲ್ಲೇ ನಡೀತಿತ್ತು.
ಅಲ್ಲೇ ಅಲ್ಲೇ ಎಲ್
ಆ, ನಿಮಗೆ ಆರ್ಟಿಸ್ಟ್ ಗಳನ್ನ ಸೆಲೆಕ್ಟ್ ಮಾಡ್ಬೇಕಾದ್ರೆ ಯಾವ ಬೇಸಿಸ್ ಅಲ್ಲಿ ನೀವು ಸೆಲೆಕ್ಟ್ ಮಾಡಿದ್ರೆ ಅಥವಾ ಸೆಲೆಕ್ಷನ್ ಪ್ರಾಸೆಸ್ ಹೇಗಿತ್ತು ಸರ್?
ಅದು ಸೆಲೆಕ್ಷನ್ ಪ್ರೋಸೆಸ್ ಅಲ್ಲಿ ಅದೇ ನಾವು ಬರ್ಕೊಂಡಿರೋ ಕ್ಯಾರೆಕ್ಟರ್ಸ್ ಪ್ರಕಾರವಾಗಿ ಆ option one one two three ಅಂತ ಹೋಗ್ತಾ ಇರ್ತೀವಿ.
ಹೌದು.
ಅದರಲ್ಲಿ ಒಂದು ಮಿನಿಮಮ್ ಒಂದು ಎರಡು ಮೂರು ತಿಂಗಳು ಟೈಮ್ ತಗೊಂತು ಎಲ್ಲರದ್ದು ನಾವು ಅನ್ಕೊಂಡಂಗೆ ಇದಾಗೋದಕ್ಕೆ.
ಓಕೆ
ಆ, ಮಧು ಸಾರ್ಗಂತೂ ಆಪ್ಷನ್ ಸುಮಾರು ಮಧು ಸಾರ್ ಬಂದರು.
ಓಕೆ
ಚೆಲುವರಾಜ್ ಸರ್ ಒಬ್ಬರೇ ಇದ್ರು, ಒಬ್ಬರೇ ಬಂದರು.
ನನ್ನನ್ನ ಇವ್ರು ಹೆಂಗೆ ನಂಬಿದ್ಬಿಟ್ಟಿದ್ರು, ಏ ಮಾಡಿ ನೀವು ಮಾಡಿ ನೀವು.
ಒರಟ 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 ಪ್ರಶಾಂತ್ ಅವರು ಇದ್ರಲ್ಲಿ ಒಂದು ಮುಖ್ಯವಾದ ಪಾತ್ರ ಮಾಡಿದ್ದಾರೆ.
ಓಕೆ
ಅವರು ಅದಕ್ಕೆ ಒಂದೊಬ್ರು ನಾರ್ತ್ ಬಾಂಬೆ ಆರ್ಟಿಸ್ಟ್ ಒಬ್ರು ಇದ್ರು. ಅದ್ರ ಪ್ಲೇಸ್ಗೆ ಅದಾದ ನಂತರ ಒರಟ ಪ್ರಶಾಂತ್ ಸರ್ ಬಗ್ಗೆ ಯೋಚನೆ ಮಾಡಿದ್ಮೇಲೆ ಅವ್ರು ಇವ್ರು ಇದ್ರೆ ಚೆನ್ನಾಗಿರುತ್ತೆ ಇವಾಗ ಈ ಕ್ಯಾರೆಕ್ಟರ್ ಕರೆಕ್ಟ್ ಅಂದ್ಬಿಟ್ಟು ಅವ್ರನ್ನ ಅಪ್ರೋಚ್ ಮಾಡಿದಾಗ ಅವರು ತುಂಬಾ ಡೌನ್ ಟು ಆಗಿ
okay ಹ್ಮ್
ಈ ಸಿನಿಮಾದಲ್ಲಿ ಆ ಪಾತ್ರ ದೊಡ್ಡ ಟ್ವಿಸ್ಟ್ ಕೊಡುತ್ತೆ.
ಇವತ್ತಿನಿರೋ ಪರಿಸ್ಥಿತಿ ಸಂದರ್ಭಕ್ಕೆ ತುಂಬಾ ಒಂದು
ಓಕೆ
ಅದನ್ನ ಹೇಳ್ಬಾರ್ದು,
ಚೇಂಜಸ್ ಪಾತ್ರಗಳೆಲ್ಲ
ಹ್ಮ್
ಕರುಳು ಕಿವುಚುತ್ತೆ.
ಚೆನ್ನಾಗಿರುತ್ತೆ, ಅದೊಂದು ಚೆನ್ನಾಗಿರುತ್ತೆ.
ಓಕೆ
ಅವರೊಂದು ಆಯ್ಕೆ ಆಯಿತು.
ಹ್ಮ್
ಮತ್ತೆ ಹರಿಣಿ ಮೇಡಮ್ಮು ಓಕೆ ಚಾಯ್ಸಿಂಗು, ನಟನಾ ಪ್ರಶಾಂತ್ ಸರು, ಮತ್ತೆ ರಾಧ್ಯಾದವರಂತೂ three time three two times ಮೂರನೇ ಸತಿ ನಾನು ಅವ್ರನ್ನ ಆಯ್ಕೆ ಮಾಡಿದ್ದು.
ಹ್ಮ್ ಹ್ಮ್
ಫಸ್ಟು ಆ ಸಿನಿಮಾ ನೋಡಿದೆ ಒಂದು, ಇವರ ಇವ್ ಯಾಕೆ ಹಿಂಗಾಗ <laughs> ಆಯ್ತು.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದ್ ಸತಿ ಫ್ರೋಟ್ ಬೌಲರ್ ಬೇರೆ ಕಡೆ ಬಂತು. ಮತ್ತೆ ಇನ್ನೊಂದ್ ಸತಿ ರಾಧ್ಯಾದವರು ಫೋಟೋ ಶೂಟ್ ಮಾಡಿ ಬಂದಾಗ ಹೌದಲ್ವಾ ದೇಸಾಯಿಗೆ ಈ ಹುಡುಗಿ ಕರೆಕ್ಟ್ ಇರುತ್ತೆ, ಹೌದು ನಮ್ಮ ಬೆಂಗಳೂರು ನಮ್ಮ ಕರ್ನಾಟಕದ ಹುಡುಗಿ ಬೇರೆಯವ್ರನ್ನ ಯಾಕೆ ತರಬೇಕು ಅನ್ಕೊಂಡು ರಾಜ್ಯದವ್ರನ್ನ ಸೆಲೆಕ್ಟ್ ಮಾಡಾಯ್ತು.
ಓಕೆ ಹ್ಮ್ ಹ್ಮ್ ಪಕ್ಕ ಓಕೆ ಹ್ಮ್ ಹ್ಮ್
ಆಕ್ಚುಲಿ ಒಂದ್ ಸ್ಕೆಡ್ಯೂಲ್ ಆಗೋಗ್ಬಿಟ್ಟಿತ್ತು ಹೀರೋಯಿನ್ ಸೆಲೆಕ್ಟ್ ಆಗೋಷ್ಟ್ರೊಳಗೆ.
ಓಕೆ ಓಕೆ
ಒಂದ್ ಸ್ಕೆಡ್ಯೂಲ್ ಮುಗಿಸಿದಲ್ವಾ ಸರ್? ಮುಗಿಸಿ ಆಮೇಲೆ ಬಿಟ್ವೀನ್ ಅಲ್ಲಿ
ಹಾಂ ಸರ್, ಪ್ಲಾನ್ ಮಾಡಿತ್ತು.
ಹ್ಮ್
ಇದಾಗಿತ್ತು. ಅಲ್ಲಿವರೆಗೂ ಟೈಮ್ ತಗೊಂಡಿದೆ.
ಹ್ಮ್
ಸೊ ಮತ್ತೆ ಮೋರ್ ಓವರ್ ಇವ್ರ ಇವ್ರಿಗೆ ಕ್ಲಿಯರ್ ಪಿಕ್ಚರ್ ಇತ್ತು, ಯಾರ್ಯಾರು ಸೂಟ್ ಆಗ್ತಾರೆ ಯಾರ್ಯಾರು ಇದಾಗ್ತಾರೆ ಅನ್ನೋದು ಕ್ಲಿಯರ್ ಪಿಕ್ಚರ್ ಇತ್ತು.
ಓಕೆ ಹ್ಮ್ ಹ್ಮ್
ಸೊ ಈಸಿ ಆಯ್ತು.
ಟೋಟಲ್ ಇನ್ನು ಹೊಸ ಆರ್ಟಿಸ್ಟ್ಗಳು ಸುಮಾರು ಜನ ಇದ್ದಾರೆ.
ಹ್ಮ್ ಸರ್, ಬಟ್ ನಾವ್ ನೋಡ್ಬೇಕಾದ್ರೆ ಆ ಸುಮಾರು ಸೀನಿಯರ್ ಆರ್ಟಿಸ್ಟ್ ಗಳಾಗಿರ್ಲಿ, ಹಲವಾರು ಸಿನಿಮಾಗಳನ್ನ ಮಾಡಿದಂತಹ ಒಂದು ದೊಡ್ಡ ತಾರಾಗಣವನ್ನ ನೀವು ಈ ಸಿನಿಮಾದಲ್ಲಿ ತೋರಿಸಿದ್ದೀರಾ. ಸೊ ನೀವು ಅವ್ರನ್ನೆಲ್ಲರನ್ನೂ ಒಟ್ಟು ಹಾಕೋದಾಗಿರ್ಲಿ ಅಥವಾ ಅವ್ರನ್ನ ನಿಭಾಯಿಸೋದು ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಸರ್?
ಆ ಥರ ಏನಂತ ಕೇಳಿ ಮಾಡಿ
ಹೌದಾ ಸರ್? ನಮ್ಮೆಲ್ಲ ನಿಭಾಯಿಸೋ ಚಾಲೆಂಜಿಂಗ್ ಆಗಿತ್ತ.
ಆ ಥರ ಇದು ಹಿಂಗೆ ಇದ್ವಿ ಸೆಟ್ ಅಲ್ಲಿ, ಹಿಂಗೆ ಇದ್ವಿ. ಬಟ್ ಏನೇ ಇದ್ರು ಏನೇ ಇದ್ರು
ಸೊ ಆಲ್ರೆಡಿ ಒಂದು ಫ್ಯಾಮಿಲಿ ಕ್ರಿಯೇಟ್ ಆಗಿ ಹೋಗಿತ್ತು.
First from the very beginning day
okay
ನಾವೇನು ಸೀನ್ ಏನೇ ಹೇಳಿದ್ರು ಆಸ್ ಎ ನನ್ನ ಇಮ್ಯಾಜಿನೇಷನ್ ಏನಿತ್ತು ಅದೇನ್ ಸೀನ್ ಹೇಳಿದ್ರು ಕರೆಕ್ಟ್ ಆಗಿ ಆ ಕ್ಯಾಮ್ರಾ ಮುಂದೆ ಬಂದಿದ ತಕ್ಷಣ ಆ ಅಲರ್ಟ್ ಆಗ್ತಾ ಇದ್ರು.
ಹ್ಮ್ ಓಕೆ
ಸೊ ನನ್ಗೆ ಇಷ್ಟು ಕ್ಲೋಸ್ ಆಗಿ ಇಷ್ಟು ಆಂಬಿಯನ್ಸ್ ಕ್ರಿಯೇಟ್ ಮಾಡಿದ್ಮೇಲೆ ಎಲ್ಲರ ಜೊತೆ ಏನ್ ಹೇಳ್ಬೇಕು ಅನ್ಕೊಂಡು ನನ್ಗೇನು ಅಂತ ಕಷ್ಟ ಅಂತ ಅನ್ಸ್ಲಿಲ್ಲ.
ಕಷ್ಟ ಅನ್ಸ್ಲಿಲ್ಲ.
ಎಲ್ಲರ ಜೊತೆನು ಆ ಮೇಡಮ್ ಹಿಂಗೆ ಇದು ಕ್ಯಾರೆಕ್ಟರ್, ಮೇಡಮ್ ಇದು ಕ್ಯಾರೆಕ್ಟರ್
ಒಂದು ಸಿಚುವೇಶನ್ ಹೇಳೋರು, ಡೈಲಾಗ್ ಇದು ಇದು ಈ ತರ ಸರ್ ಈ ತರ ಇರುತ್ತೆ ಅಂದ್ಬಿಟ್ಟು ಹೋಗ್ಬಿಡೋದು.
ಹ್ಮ್ ಹ್ಮ್
ಅಂತ ಅಂದಾಗ ಅದನ್ನು ತುಂಬಾ ಓನ್ ಮಾಡ್ಕೊಂಡು ತುಂಬಾ ನನ್ಗೆ ಸಪೋರ್ಟಿವ್ ಆಗಿ ಮಾಡಿದ್ರು ಮೇಡಮ್.
ಹ್ಮ್
ಆಲ್ ಕಲಾವಿದ್ರು ಎಲ್ಲಾರು
ಸರ್, ನಿಮ್ಗೆ ಈ ಹಿಂದೆ ನೀವು ಹಲವಾರು ಸಿನಿಮಾಗಳಲ್ಲಿ ವರ್ಕ್ ಮಾಡಿದ್ದೀರಾ. ಸೊ ಆ ವರ್ಕ್ ಮಾಡಿರೋ ಸಿನಿಮಾಗಳಿಗೂ ನೀವೇ ನಿಂತು ಡೈರೆಕ್ಷನ್ ಮಾಡಿರೋದಕ್ಕೂ ನಿಮ್ಗೆ ಏನ್ ಚೇಂಜಸ್ ಅಂತ ಅನಿಸ್ತು? ಅಥವಾ ಆ ಜನರೇಷನ್ ಟ್ರಾನ್ಸ್ಫಾರ್ಮೇಶನ್ ಅಂತ ಹೇಳ್ತಾರಲ್ಲ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ, ಅದು ನಿಮ್ಗೆ ಎಲ್ಲಾದ್ರೂ ವ್ಯತ್ಯಾಸ ಗೊತ್ತಾಯ್ತಾ ಸರ್? ಇಲ್ಲ.
ಗೊತ್ತು ಗೊತ್ತಾಗ್ಲಿಲ್ಲ. ಯಾಕೆ ಗೊತ್ತಾ, ನಾನು ಕೆಲಸ ಮಾಡ್ತಾ ಇದ್ರು ಈ ತರ ಪ್ಲೇಸ್ಮೆಂಟ್ ಅಲ್ಲೇ ಕೆಲಸ ಮಾಡಿದ್ದೀನಿ ನಾನು.
ಹಾ. ಹ್ಮ್
ನಾನು ಯಾವುದೇ ಕೆಲಸ ಮಾಡ್ತಾ ಇದ್ರು ತುಂಬಾ ಓನ್ ಮಾಡ್ಕೊಂಡು ಆ ಸ್ಪೇಸ್ನ ನಾನು ತಗೊಂಡು ಆ ನಿಭಾಯಿಸ್ತಾ ಇದ್ದೆ.
ಹ್ಮ್ ಹ್ಮ್
ಹಂಗಾಗಿ ಅದು ನನಗೇನು ಹೊಸದು ಅನ್ನಿಸ್ಲಿಲ್ಲ ನಾನು ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಅಲ್ಲಿ.
ಇದ್ರ ಮಧ್ಯದಲ್ಲಿ ಒಂದು ಹೇಳ್ಬೇಕು ಅಂತಂದ್ರೆ,
ಹೇಳಿ ಸರ್.
ಇವ್ರು ಡೈರೆಕ್ಟರ್ ಆಗಂತೂ ಅಲ್ಲಿ ಕೂರ್ತಿರ್ಲಿಲ್ಲ, ಮಾನಿಟರ್ ಬಂದು ದೇರ್ಸತ್ಲೆ ಕೂರ್ತಾರೆ. ಅವ್ರು ಇದಾರೆ ಅಂತ ಹೇಳ್ತಿಲ್ಲ, ನೀವು ಮೇಕಿಂಗ್ ವಿಡಿಯೋಸ್ ನೋಡಿದ್ರೆ ಗೊತ್ತಾಗ್ಬೋದು.
ಹ್ಮ್ ಹ್ಮ್
ಅಲ್ಲಿ ಅಸಿಸ್ಟೆಂಟ್ಸ್ಗಳು ಅಂತವ್ರು ಇದ್ರು, ಹುಡುಗರುಗಳು ಇದ್ರು, ಬಟ್ ಇವರು ಇನಿಷಿಯೇಟ್ ಆಗಿ
ಹ್ಮ್ ಹ್ಮ್ ಆಕ್ಟಿವ್.
ಅಭ್ಯಾಸ
ಮಾಡ್ತಿದ್ರಲ್ಲ, ಆ ಹುಡುಗರು ಅಷ್ಟು ಆ ಬಿಡ್ತಿರ್ಲಿಲ್ಲ.
ಹ್ಮ್
ಚೆನ್ನಾಗಿತ್ತು ಮೇಡಮ್ ಎಲ್ಲಾನು.
ಎಲ್ಲದಕ್ಕೂ ಇವರೇ ಹೋಗೋರು.
ಹ್ಮ್
ಅಂದ್ರೆ
ಅಲ್ಲೇನಾದ್ರು ಪ್ರಾಪರ್ಟಿ ಬಿ ಇದಾಗಿದೆ ಅಂದ್ರೆ ಹೋಗ್ಬಿಟ್ಟು ಸರ್ ಓಕೆನಾ ಸರ್ ನೋಡಿ ಸರ್ ಇದು ಅಂತ ಡಿ ಒ ಪಿ ಕೇಳೋರು.
ಓಕೆ.
ಸೊ ಹಂಗಾಗಿ
ಏನಂದ್ರೆ ಅದು
ಸೊ ಎಲ್ಲಾರು ಒಂದು ಎನರ್ಜಿ ಬೂಸ್ಟರ್ ಆಗಿ
ಅಂದ್ರೆ ಇವ್ರು ಇವ್ರು ಮಾಡ್ಕೊಂಡ್ ಬಂದಿದ್ರಲ್ಲ, ಕೂರೋದಿಕ್ಕೆ ಅದು ಆಗ್ತಿರ್ಲಿಲ್ಲ.
ನಿಜವಾಗಲು.
ಆಗ್ತಿರ್ಲಿಲ್ಲ ಖಂಡಿತ.
ಈಗ ನಾನು ಡೈರೆಕ್ಟರ್ ಆಗಿದ್ದೀನಿ ಅಂದ ತಕ್ಷಣ ಇವರು ಅಸಿಸ್ಟೆಂಟ್ ಆಗಿ ಕೋ ಕೋ ಡೈರೆಕ್ಟರ್ ಆಗಿ ಅಸೋಸಿಯೇಟ್ ಆಗಿ ಮಾಡಿದಾರಲ್ಲ, ಅದ್ ಬಿಡಲ್ಲ.
ಹ್ಮ್ ಹ್ಮ್
ಏನೇ ಆಗಿರ್ಬೋದು
ಬಟ್
ಹ್ಮ್
ಪೊಸಿಷನ್ ಡೈರೆಕ್ಟ್ರೇ,
ಇನ್ನೊಂದು
ಹೌದು.
ಬಟ್ ಇವರು ಆ ಕೆಲಸ ಮಾಡಿ ಬಂದಿರೋದ್ರಿಂದ ಕೂರಕ್ ಆಗಲ್ಲ.
ಹ್ಮ್
ಇನ್ನೊಂದು ಎಲ್ಲಾರು ನನ್ಗೆ ತುಂಬಾ ಆರ್ಟಿಸ್ಟ್ ಮೇಡಮ್ ನಿಜವಾಗ್ಲು ಮಧು ಸರ್ ಅವರು ಸುಮಾರು ಐನೂರು ಸಿನಿಮಾ ಮಾಡಿದ್ದಾರೆ.
ಹೌದು.
ಕಲ್ಯಾಣಿ ಮೇಡಮ್ ಸೀರಿಯಲ್ಸ್ ಇಂದ ಹಿಡಿದು ಸಿನಿಮಾವರೆಗೂ ಅವ್ರನ್ನ ನಿಭಾಯಿಸೋದೇ ಕಷ್ಟ. ಮತ್ತೆ ಸಾರು ಮತ್ತೆ ಹೊರಟ ಹೊರಟ ಪ್ರಶಾಂತ್ ಸಾರು ಏನೇ ಒಂದು ಸನ್ನಿವೇಶ ಹೇಳಿದ್ರು ಆಪ್ಷನ್ಸ್ ಕೊಡೋರು, ಯಾವ ಥರ ಬೇಕು, ಓಕೆನಾ ಓಕೆನಾ.
ಹ್ಮ್ ಹ್ಮ್ ಓಕೆ. ಹ್ಮ್ ಓಕೆ
ಅಲ್ಲಿ ನನ್ಗೆ ಸ್ವಲ್ಪ ಚೆನ್ನಾಗಿ ಬಚಾವಾದೆ.
ಓಕೆ. ಹ್ಮ್
ನನಗೆ ಈ ಥರ ಹಿಂಗೆ ಹಿಂಗೆ ಬೇಕು ಅಂದಾಗ ಚೆನ್ನಾಗಿ ಅನುಕೂಲಗಳಾಯಿತು.
ಹ್ಮ್
ಅಲ್ಲ ಕಲ್ಯಾಣಿ ಮೇಡಮ್ ಅಂತೂ ಸಾವಿತ್ರಿ ಥರ, ಇಷ್ಟು ಸಾಕ ನೀರು ಕಣ್ಣೀರು ಇಷ್ಟು ಸಾಕ,
ಹ್ಮ್ <laughs> ಓಕೆ.
ಇಷ್ಟು ಹಿಂಗೆ ತಿರುಗ್ಬೋದಾ, ನನಗೆ ಆ ಥರ ಅಷ್ಟು ಕೂಲಾಗಿ ನಾನು
ಹ್ಮ್
ಅದು ಏನಾಗುತ್ತೆ ಗೊತ್ತಾ ಮೇಡಮ್, ನಾವೆಲ್ಲ ಹಿಂಗ್ ಸೇರ್ಕೊಂಡು ಮಾತಾಡಿ ಬೆರ್ತಿರ್ತೀವಲ್ಲ,
ಕೆಲಸ ಮಾಡಿರೋದ್ರಿಂದ
ಹ್ಮ್
ಆ ಸಂಬಂಧ ಆತರ ಕೆಲಸ ಮಾಡ್ಸುತ್ತೆ.
ಕೆಲ್ಸ ಮಾಡ್ಸುತ್ತೆ.
ಅದು ನನಗೆ ತುಂಬಾ
ಹೌದು
ಎಲ್ಲ ಕಡೆನೂ ಆತರ ಸಿಗಲ್ಲ.
ಅನುಕೂಲಗಳಾಯ್ತು.
ಹೌದು ಹೌದು.
ಬಂದ್ರ ಆಯ್ತಾ ಹೋಗಿ ಕೂತ್ಕೊಳ್ಳಿ ಅಂತ, ಅಲ್ಲ ಅವ್ರು ಅವ್ರದ್ದು ಬೇರೆ ತರ ಇರುತ್ತೆ.
ಹ್ಮ್ ಹೌದು.
ಬಟ್ ಇಲ್ಲಿ ಹಂಗಿರ್ಲಿಲ್ಲ, ಒಂಥರ ಫ್ಯಾಮಿಲಿನೇ ಕ್ರಿಯೇಟ್ ಆಗ್ಬಿಡ್ತಾರೆ.
ಹ್ಮ್ ಓಕೆ ಸರ್, ಇವಾಗ ಟೋಟಲ್ ಆಗಿ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಜೊತೆಗೆ ಮಾಸು ಇದೆ, ಎಮೋಷನ್ ಇದೆ. ಸೊ ಓ ಸೊ ಹಾಗಾದ್ರೆ ಸರ್ಗೆ ಸುಮಾರು ಫೈಟ್ಗಳು ಸಿಕ್ಕಿರ್ಬೇಕು ಅನ್ಸುತ್ತೆ, ಸುಮಾರು ಫೈಟ್ ಸೀಕ್ವೆನ್ಸ್.
ಐದು ಫೈಟ್ ಇದೆ ಮೇಡಮ್, ಐದು ಫೈಟ್ ಇದೆ, ನಾಲ್ಕು ಸಾಂಗ್ ಇದೆ, ಹಂಗಿದೆ.
ಫೈಟ್ ಅಲ್ಲೇ ಸಿನಿಮಾ ಮುಗಿಸ್ಬಿಟ್ಟಿದಾರೆ ನಮ್ದ.
ಇಲ್ಲ ಆ ಥರ ಏನಿಲ್ಲ, ಬಟ್ ಲೈವ್ ಫೀಲ್ ಇದೆ,
ಸುಮ್ನೆ ತಮಾಷೆಗೆ
ಹ್ಮ್ ಓಕೆ.
ಅದಕ್ಕೆ ಅಂತ ಒಂದು ಕತೆ ಇದೆ. ಈ ಸಾರು ಫೈಟ್ ಮಾಡಬೇಕು ಅಂದ್ರೂ ಒಂದು ಫೀಲ್ ಇದೆ.
ಸುಮ್ ಸುಮ್ನೆ ಅಂತೂ ಫೈಟ್ ಆ ತರ ಇಲ್ಲ.
ಯಾವುದು ಬೇಕು ಅಂತ ಕಮರ್ಷಿಯಲ್ ಆಗಿ ಫೈಟ್ ಮಾಡಬೇಕು ಅಂತ ಮಾಡಿದ್ದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಆ ಕಥೆಯಲ್ಲಿ ಅದು ಸಿಚುವೇಶನ್ ಯಾವತ್ತೂ ಒಂದು ಫ್ಯಾಮಿಲಿ ಎಮೋಷನ್ ಬರಸ್ಟ್ ಆಗತ್ತೋ ಅದು ಫೈಟೇ ಆಗೋದು, ಅದೇ ಇದು
ಹೌದು ಹೌದು. ಸೊ ಅದು ಜಾಯಿಂಟ್ ಫ್ಯಾಮಿಲಿ ಅಂದ್ಮೇಲೆ ಚಿಕ್ಕ ಪುಟ್ಟದ್ದು ಬಂದೇ ಬರುತ್ತೆ,
ಎಲ್ಲರ ಮನೆಯಲ್ಲಿ ಇದ್ದಿದ್ದೇ ಇದು.
ಅಲ್ಲಲ್ಲಲ್ಲ ಆಪದ್ ಬಾಂಧವ ಒಂಥರ ನಮ್ ನಾಯಕ ನಟ ಬರ್ತಾನೆ ಇರ್ತಾರೆ.
ಎಲ್ಲರ ಮನೇಲೂ ಇದ್ದಿದ್ದೆ. ಓಕೆ.
ಹೊಡಿತಾ ಇರೋರು ಹೊಡಸ್ಕೊಂಡು ಹೋಗ್ತಾರೆ.
ಹಾ ಸೊ ಇಷ್ಟೊತ್ತು ಈ ಆ, ನಿಮ್ಮ ಫಿಲ್ಮ್ ಶೂಟಿಂಗ್ ಬಗ್ಗೆ ಎಲ್ಲ ಮಾತಾಡಿದ್ವಿ. ಇವಾಗ ಇನ್ನೇನು ಶೂಟಿಂಗ್ ಮುಗಿಸ್ಕೊಂಡು ಎಲ್ಲ ಪೋಸ್ಟ್ ಪ್ರೊಡಕ್ಷನ್ ಆಗಿ ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ಲಿಕ್ಕೆ ರೆಡಿ ಆಗಿದೆ. ಸೊ ನೀವು ವೀಕ್ಷಕರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಯಾಕಂದ್ರೆ ಒಂದೇ ವಾರದಲ್ಲಿ ಸುಮಾರು ಸಿನಿಮಾಗಳು ಬರ್ತಾ ಇದೆ. ಸೊ ನಿಮ್ ಸಿನಿಮಾನ ಯಾಕೆ ನೋಡ್ಬೇಕು ಅಂಡ್ ನೀವ್ ವೀಕ್ಷಕರಿಗೆ ಏನನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ ನಿಮ್ ಸಿನಿಮಾ ಮೂಲಕ?
ಯಾಕೆ ನೋಡಬೇಕು ಅನ್ನೋದಂದ್ರೆ ಎಲ್ಲರೂ ಮನೆ ಮನೆ ಕೂತ್ ನೋಡಬೇಕು.
ಹ್ಮ್
ಫಸ್ಟ್ ಫಸ್ಟಲ್ಲಿ ಹೇಳ್ದಂಗೆ ನಾವೇನು ಮಿಸ್ ಮಾಡ್ಕೊತಾ ಇದ್ದೀವಿ ಅನ್ನೋದಕ್ಕೋಸ್ಕರ ಮತ್ತೆ ಗುರ್ತಿಸ್ತೀನಿ, ಅದನ್ನ ನೆನಪಿಸೋದಕ್ಕೋಸ್ಕರ ನೋಡ್ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಏನು ಮಿಸ್ ಮಾಡ್ಕೊತಾ ಇದೀವಿ ನೋಡಿದ್ರೇನೆ ಗೊತ್ತಾಗುತ್ತೆ ಸಿನಿಮಾದಲ್ಲಿ.
ಹ್ಮ್ ಸೊ I think ಈ ಮೂವಿ ನೋಡಿದ್ರೆ ಅವರ ಚೈಲ್ಡ್ಹುಡ್ ಡೇಸ್ ಇಂದ ಹಿಡಿದು ಈ ರಜೆ ಟೈಮ್ ಅಲ್ಲಿ ಮಕ್ಳೆಲ್ಲ ಆ, ಈ ಹಳ್ಳಿ ವಾತಾವರಣದಲ್ಲಿ ಆಟ ಆಡುವಂತದ್ದು ಎಲ್ಲದನ್ನು ಅವರು ವಾಪಸ್ ರಿಮೈಂಡ್ ಮಾಡ್ಕೊಂಡು ಅವರ ಫ್ಯಾಮಿಲಿ ಸಿಚುವೇಶನ್ ನ ಮತ್ತೆ
ಆ ಥರ ಅಂತಲ್ಲ ಮೇಡಮ್, ತಾತ ಅನ್ನೋರು ನೋಡಿದ್ರೆ
ಹ್ಮ್
ನಾನೇನು ಮಿಸ್ ಮಾಡ್
ಅವ್ರ ತಾತ ನೆನಪಾಗ್ಬೇಕು.
ನೆನಪಾಗುತ್ತೆ.
ನನ್ನ ಏನ್ ಮಿಸ್ ಮಾಡ್ತಾ ಇದ್ನಿ ಅಂತ.
ಖಂಡಿತ.
ಮಗ ಅನ್ನೋರು ನೋಡಿದ್ರೆ ನನ್ನ ತಂದೆ ತಾಯಿ ನಾನೇನ್ ಮಿಸ್ ಮಾಡ್ಕೊಂತ ಇದ್ನಿ ಅಂತ.
ಹ್ಮ್
ಅವ್ರ ಮಗ ಅಂತ ನೋಡಿದ್ರೆ ನನ್ನ ಅಜ್ಜ ಅಜ್ಜಿ ನಾನೇ ಥರ ಮಿಸ್ ಮಾಡ್ಕೊಂತ ಇದ್ನಿ ಅಂತ.
ಹ್ಮ್
ಇವನ್ನ ನಾನು ನೆನಪಿಸ್ತೀನಿ.
ಓವರ್ ಆಲ್ ನನ್ನನ್ನು ಕೇಳಿದ್ರೆ family oriented subject, complete family oriented subject ಬಂದು ಬಹಳಷ್ಟು ದಿನಗಳಾಗಿತ್ತು. ಸೊ ಗ್ಯಾಪ್ ಆಗಿತ್ತು.
ಹೌದು. ಖಂಡಿತ.
ಸೊ ಅದನ್ನ ಎಂಜಾಯ್ ಮಾಡೋದಕ್ಕೆ ಆ ಮತ್ತೆ ಆ ಜಾನರ್ ಸಿನಿಮಾನ ನೋಡಿ ನೀವು ಮತ್ತೆ ಆ ಒಂದು ಇದಕ್ಕೆ ಆ, ಏನು ಕನೆಕ್ಷನ್ಗೆ ಹೋಗೋದಕ್ಕೆ ಇದೊಂದು ಸಿನಿಮಾ.
ಹ್ಮ್ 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 I think ನೀವು ಇಷ್ಟೆಲ್ಲ ಮಾತಾಡಿದ ಪ್ರಕಾರ ನನಗ ಅನ್ನಿಸ್ತು, ಇವಾಗ ಮಕ್ಳು ರಜೆ ಸಿಕ್ಕಿದ ಕೂಡ್ಲೆ ವಂಡರ್ಲಾ ಹೋಗೋಣ ಅಥವಾ ಅಬ್ರಾಡ್ ಹೋಗೋಣ ಅನ್ನೋದಕ್ಕಿಂತ ಈ ಸಿನಿಮಾ ನೋಡಿದ್ರೆ ಅಜ್ಜಿ ಮನೆಗೆ ಹೋಗೋಣ, ತಾತ ಮನೆಗೆ ಹೋಗೋಣ ಅನ್ನೋ ಫೀಲ್ ಕೊಡುತ್ತೆ.
ಅಜ್ಜಿ ಮನೆಗೆ ಹೋಗೋಣ, ಹೌದು, ಹಂಡ್ರೆಡ್ ಪರ್ಸೆಂಟ್ ಆ ಫೀಲಿಂಗ್ ಇದೆ.
ಓಕೆ, ಸೊ ಕೊನೆಯದಾಗಿ ಆ, ಇಷ್ಟೊತ್ತು ನಮ್ ಜೊತೆ ಟೈಮ್ ಕೊಟ್ಟು ಮಾತಾಡಿದ್ದಕ್ಕೆ ದೇಸಾಯಿ ಚಿತ್ರತಂಡಕ್ಕೆ ಒಂದು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇವೆ.
Thank you thank you
ನಿಮ್ಮ ಸಿನಿಮಾವನ್ನ ಎಲ್ಲಾ ವೀಕ್ಷಕರು ಆ, ದಯಮಾಡಿ ಚಿತ್ರಮಂದಿರಗಳಲ್ಲೇ ನೋಡಿ ಈ ತಂಡಕ್ಕೆ ಆ, ಹಾರೈಸಿ ಅದಕ್ಕೊಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಎಲ್ಲರೂ ಆ, ಇದೇ ವಾರ ಎಲ್ಲಾ ಚಿತ್ರಮಂದಿರಗಳಲ್ಲಿ ದೇಸಾಯಿ ಚಿತ್ರ ನಿಮ್ಮ ಮುಂದೆ ತೆರೆ ಕಾಣ್ಲಿಕ್ಕಿದೆ. ನೀವೆಲ್ಲರೂ ಫ್ಯಾಮಿಲಿ ಸಮೇತವಾಗಿ ಹೋಗಿ ದೇಸಾಯಿ ಚಿತ್ರವನ್ನ ನೋಡಿ ತಂಡಕ್ಕೆ ತುಂಬಾ ಹಾರೈಸಿ ನಿಮ್ಮ ಸಪೋರ್ಟ್ ನಮ್ಮೊಂದಿಗೆ ಖಂಡಿತವಾಗ್ಲೂ ಇರ್ಲಿ. ಧನ್ಯವಾದಗಳು.
Thank you. ಅದೇ ರೀತಿ ನಿಮ್ಮ ವಾಹಿನಿ ಮುಖಾಂತರ ಆ, ನಿಮ್ಗೂ ನಿಮ್ಮ ವಾಹಿನಿಗೆ ಮತ್ತೆ ಎಲ್ಲ ವೀಕ್ಷಕರಿಗೂ ಆ, ನಾನು ಹೃದಯಪೂರ್ವಕವಾಗಿ ನಮಸ್ಕಾರ ಮಾಡುತ್ತಾ, ನಿಮ್ಮ ಬೆಂಬಲ ಇಲ್ಲಿವರೆಗೂ ಕೊಟ್ಟಿದ್ರೆ ಇದೇ ರೀತಿ ನಮ್ಮ ಈ ದೇಸಾಯಿ ಸಿನಿಮಾಗೂ ಕೊಟ್ಟು ನೀವು ಆಶೀರ್ವಾದ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
thank you madam, thank you. ನಮಸ್ತೆ madam, thank you madam.
Thank you, thank you so much.